ಇರ್ತದೆ ನೋಡಿ, ಯಾವ ಪೇಪರು ಈ ಥರ ಹಿಗ್ಗಲ್ಲ, ಹೌದಾ? ಹಿಂಗೆ ಎಳ್ದಾಗ ಇಲ್ಲಿ ನೋಡಿ ರಫ್ ಇರ್ತದೆ. ಇದೆ
ಇದಕ್ಕೆ ಯಾವ ಪೇಪರ್ ಅಂತಾರೆ?
Duplex paper.
Duplex.
ಈಗ ಡೂಪ್ಲೆಕ್ಸ್ ಪೇಪರಲ್ಲಿ ಏನು ಮಾಡೋದು?
ಇದು ಚೆಂಡು ಹೂ.
ಫ್ಲವರ್ಸ್, ಚೆಂಡು ಹೂ ಮಾಡೋದು.
ಹ್ಞೂ, ಇದು ಮಾಡೋದನ್ನು ಹೇಳ್ಕೊಡ್ಬೇಕಾ? ಈಗಲೇ ಹೇಳ್ಬೇಕಾ? ಒಂದು ಪೇಪರ್ ಕೊಡಿ, ಒಂದು ದೊಡ್ಡ ಪೇಪರ್ ಇದೆ ಕೊಡಿ, ರೆಡ್ ಪೇಪರ್ ಇದೆ ಕೊಡಿ ಘೋಷ್. ಹಾಂ, ಇಲ್ಲೇ ಇದೆ, ಇಲ್ಲೇ ಇದೆ.
Hi friends, welcome back to my channel. Friends, already ನೀವು ಫಸ್ಟ್ ಡೇ ಅಂದರೆ ನಿನ್ನೆಲ್ದ ಮೊನ್ನೆ ವಿಡಿಯೋ ನೋಡ್ಕೊಂಬಂದಿರ್ತೀರಿ. ನಾವು ಟ್ರೈನಿಂಗಿಗೆ ಹೋದಾಗ ಯಾವ ರೀತಿ ರೂಟ್ ಸೆಟ್ ಧಾರವಾಡಕ್ಕೆ ನಾವು ಇದಕ್ಕೆ ಟ್ರೈನಿಂಗಿಗೆ ಬಂದಿದ್ವಿ, ಗೊಂಬೆ ಮತ್ತು ಬೊಕ್ಕೆ ತಯಾರಿಕೆ ತರಬೇತಿಗೆ. ಇದಕ್ಕೆ ಬಂದಾಗ ಫಸ್ಟ್ ಡೇ ನಾನು ಏನೇನಾಗೈತಿ ಅಂತ ಆ ವಿಡಿಯೋದಾಗ ತೋರ್ಸೇನಿ. ಯಾರು ನೋಡಿರಲಿಲ್ಲ ಅಂತಂದ್ರೆ ಆ ವಿಡಿಯೋ ನೋಡ್ಕೊಂಡು ಬರ್ರಿ, ಅಂದ್ರೆ ನೆಕ್ಸ್ಟ್ ನಿಮ್ಗೆ ಈ ವಿಡಿಯೋ ಗೊತ್ತಾಕತಿ. ಆಮೇಲೆ ಇವತ್ತು ಒಂದು ನೆಕ್ಸ್ಟ್ ಇನ್ನೊಂದು ಅರ್ಧ ಅವತ್ತಿನ ದಿನಾನ ಇದು, ಅವತ್ತಿನ ವಿಡಿಯೋ ದೊಡ್ಡದಾಕೈತಿ ಅಂಥೇಳಿ ನಾನು ಬೇರೆ ವಿಡಿಯೋ ಇನ್ನೊಂದು ವಿಡಿಯೋ ಮಾಡಿದ್ರಾತು ಅದ್ರದ್ದು ಅಂಥೇಳಿ ಅವತ್ತು ಅರ್ಧ ವಿಡಿಯೋ ಹಾಕೇನಿ, ಇನ್ನು ಅರ್ಧ ಇವತ್ತಿನ ವಿಡಿಯೋದಾಗ ಬರಾಕತ್ತದ ನೋಡ್ರಿ. ಇದನ್ನು ಯಾವ ರೀತಿ ಡೂಪ್ಲೆಕ್ಸ್ ಪೇಪರ್ ಅಂಥೇಳಿ ಅದ್ರದ್ದು ಫ್ಲವರ್ ಮಾಡೋದು ಹೇಳ್ಕೊಡತ್ತಾರ ಮೇಡಮ್ ನಮಗೆ. ಇದು ಡೂಪ್ಲೆಕ್ಸ್ ಪೇಪರ್ನ ಯಾವ ರೀತಿ ಮಡ್ಚಿದ್ರೆ ಯಾವ ರೀತಿ ಹಿಗ್ಗ ಅದು ಒಂಥರ ಹಿಗ್ಗತಂತ ಅದನ್ನು ಹಿಗ್ಗಿಸಿ ತೋರಿಸಿದ್ರು ಅವ್ರು ಫಸ್ಟ್. ಆಮೇಲೆ ಈ ರೀತಿ ಒಂದು ಸರಿ ತಿರ್ಗಿಸೋದು, ಆಮೇಲೆ ಈ ರೀತಿ ಈ ಕಡೆ ಒಂದು ಸರಿ ತಿರ್ಗಿಸೋದು. ಆ ರೀತಿ ಮಾಡಿದಾಗ ಫ್ಲವರಿಂದು ಶೇಪ್ ಬರ್ತೈತಿ. ಫಸ್ಟ ಪೇಪರ್ನ ಇಷ್ಟು ಕಟ್ ಮಾಡಿಕೊಂಡು ನಾವು ಅದನ್ನು ಈ ರೀತಿ ಮಡಿಸ್ತಾ ಬರ್ಬೇಕಂತ, ತಿರ್ಗಿಸ್ತಾ ಬರ್ಬೇಕಂತ ಹೇಳಿ ಹೇಳಾತಿದ್ರು ಅವರು. ಅದನ್ನ ನೋಡಿರಿ ಅವರು ಮಾಡಾಕತ್ತಾರ. ಅದೇ ರೀತಿ ಮಾಡಿಕೊಂಡು ನೆಕ್ಸ್ಟ್ ಫ್ಲವರ್ನ ಈಗ ರೆಡಿ ಮಾಡುವಂಥದ್ದು. ಫ್ರೆಂಡ್ಸ್, ಆಲ್ಮೋಸ್ಟ್ ಇಲ್ಲಿ ಹೋದಾಗಿಂದ ಅನ್ಕೋರ್ ನನಗೆ ಹೊಸದಾಗಿ ಏನು ನಾನು ಫಸ್ಟ್ ಈ ಟೈಪ್ ಅಂತೂ ನೋಡಿರಲೇ ಇಲ್ಲ, ಯಾವ ರೀತಿ ಫ್ಲವರ್ ಮಾಡೋದು ಅನ್ನುವಂಥದ್ದು. ಜಸ್ಟ್ ಒಂದೆರಡು ಯೂಟ್ಯೂಬ್ನಾಗ ನೋಡ್ತಿದ್ವಿ, ಆಮೇಲೆ <clears throat> ಅಷ್ಟಕ್ಕೆ ಬಿಟ್ಬಿಡ್ತಿದ್ವಿ, ಅದೇನೋ ಬಿಡು ಅಂಥೇಳಿ. ಆದ್ರೆ ರಿಯಲ್ಲಾಗಿ ನಾನು ಈ ರೀತಿ ಮಾಡೋದನ್ನು ಮೇಡಮ್ ಅವ್ರ ಹತ್ರನ ನೋಡಿದ್ದು, ಆಮೇಲೆ ಕಲ್ಕೊಂಡಿದ್ದು. ನೋಡಿರಿ ಎಷ್ಟೊಂದು ಮಸ್ತಾಗಿ ಒಂದು ಚೆಂಡು ಹೂವು ರೆಡಿ ಆತು ಇಷ್ಟು ಒಂದು ಡೂಪ್ಲೆಕ್ಸ್ ಪೇಪರ್ನ್ಯಾಗ. ಇದು ಒಂಥರ ಪೇಪರ್, ಡೂಪ್ಲೆಕ್ಸ್ ಪೇಪರ್ ಅಂತಾರೆ ಇದಕ್ಕೆ. ಎಷ್ಟೊಂದು ಮಸ್ತಾಗಿ ರೆಡಿ ಮಾಡ್ರಿ. ವಿತಿನ್ ಒಂದು ಎರಡು ಸ್ ಒಂದು ನಿಮಿಷನೂ ಆಗಲಿಲ್ಲ ಅದು ಪೂರ್ತಿ, ಒಂದು ಹತ್ತು ಸೆಕೆಂಡ್ನಾಗೆಲ್ಲ ಒಂದು ಹೂ ರೆಡಿ ಮಾಡಿಬಿಟ್ರು ಅವ್ರು ಮೇಡಮರು. ಅಷ್ಟೊಂದು ಈಸಿಯಾಗಿ ಮಾಡೋದು. ಅದ್ರದ್ದು ಒಂದಷ್ಟು ಫ್ಲವರ್ ಮಾಡಿಕೊಂಡು ಬೊಕ್ಕೆ ತಯಾರಿಸ್ಬೇಕೀಗ. ನೆಕ್ಸ್ಟ್ ಅದಕ್ಕೆ ಕೆಳಗೆ ಎಲೆ ಟೈಪ್ ಇವೆಲ್ಲ ರೆಡಿಮೇಡ್ ಸಿಗ್ತಾವಂತ ಇವನ್ನ ತೊಗೊಂಡು ನಾವು ಬೇಕಂದ್ರೆ ಮನೆ ಮನೆಗೆ ಅಲಂಕಾರಕ್ಕಾದರೂ ಮಾಡ್ಕೋಬೋದು, ಇಲ್ಲ ಇದನ್ನು ಬಿಸ್ನೆಸ್ ಪರ್ಪಸ್ ಆಗಿ ಮಾಡ್ಕೋಬೇಕಂತಂದ್ರೆ ನಾವು ಜಾಸ್ತಿ ಜಾಸ್ತಿ ಸ್ವಲ್ಪ ತೊಗೊಂಡು ಬಂದು ಮಾಡಿಕೊಂಡು ಮಾರಬಹುದು. ಪ್ರತಿಯೊಂದನ್ನು ಹೇಳ್ಕೊಟ್ರು ಅವರು, ಭಾಳ ಅಂದ್ರೆ ಭಾಳ ಚಂದ ಹೇಳ್ಕೊಟ್ರು. ನಾವು ಅದ್ರಾಗ ಅವ್ರಿಗೆ ತಲೆಗೆ ತಲೆ ನಾಟ ಇಟ ಕೆಡಿಸಿಲ್ಲ. ಅಂದ್ರೆ ನಾವು ಹೊಸದಾಗೆಲ್ಲ ನಮಗೆ ಬರದೇ ಇರೋದು, ಅವರು ಪ್ರತಿಯೊಂದು ಫಿನಿಶಿಂಗ್ ಕರೆಕ್ಟಾಗಿ ಬರಲಿ ಅನ್ನೋದಕ್ಕೆ ಬಿಚ್ಚಿರಿ ಮತ್ತೊಂದು ಸರಿ ಮಾಡಿರಿ, ಬಿಚ್ಚಿರಿ ಮತ್ತೊಂದು ಸರಿ ಮಾಡಿರಿ ಅಂತ ಹೇಳ್ತಿದ್ರು. ಭಾಳ ಅಂದ್ರೆ ಭಾಳ ಸಾಫ್ಟ್ ಮೇಡಮ್. ಆಮೇಲೆ ಇದೇನು ಸುತ್ತಾಕತ್ತಾರ ನೋಡ್ರಿ, ಇದಕ್ಕೆ ಗಮ್ ಟೇಪ್, ಇದು ಗ್ರೀನ್ ಟೇಪ್. ಅದೊಂಥರ ಗಮ್ ಇರ್ತೈತೆ ಅದಕ್ಕೆ. ಅದನ್ನು ಈ ರೀತಿ ಅದಕ್ಕೆ ಕೆಳಗೆ ಕಡ್ಡಿ ಥರ ಸುತ್ಕೊಂಡು ಬರೋದು. ಅದು ಕಡ್ಡಿ ಮಾತ್ರ ಈ ಒಂಥರ ಪೊರ್ಕೆ ಕಡ್ಡಿ ಇಲ್ಲ ಇರ್ತೈತೆ ನೋಡಿರಿ ಕಸ್ಬರ್ಗಿದು, ಅದರಲ್ಲೇ ಮಾಡಿದ್ರೂ ಬರ್ತೈತಿ. ಇಲ್ಲ ರೆಡಿಮೇಡ್ ಈ ರೀತಿಯೂ ಸಿಗ್ತಾವೆ, ಅದನ್ನಾದರೂ ಈ ರೀತಿ ತೊಗೊಂಬಂದು ಮಾಡ್ಬೋದು ನಾವು. ಭಾಳ ಅಂದ್ರೆ ಭಾಳ ಚಂದ ಮಾಡ್ತಿದ್ರು ಮೇಡಮ್ಮರು. ನಮಗೆ ಅದೊಂದು ಭಾಳ ಖುಷಿ ಅನ್ನಿಸ್ತಿತ್ತು. ಇವೆಲ್ಲ ಎಷ್ಟೊಂದು ಈಸಿಯಾಗಿ ಮಾಡ್ಬೋದಲ್ಲ, ನೋಡ್ಬೋದು. ಒಂದು ಫ್ಲವರ್ಸ ಫ್ಲವರ್ ಆಗಲೇ ರೆಡಿ ಆಯ್ತು. ಇಂಥವು ಒಂದಷ್ಟು ಫ್ಲವರ್ ಮಾಡೋದು. ಆಮೇಲೆ ಹಿಂದೆ ಕುಂತಾರ ನೋಡ್ರಿ ನಮ್ಮ ಜಗದೀಶ್ ಪೂಜಾರ್ ಸರ್ ಅವರು. ಅವರು ಹೂ ಬಗ್ಗೆ ಮಾಹಿತಿ ಕೇಳಾಕತ್ತಿದ್ರು, ಇದು ಯಾವ ಪೇಪರು, ಇದೇನು ಅನ್ನುವಂಥದ್ದನ್ನು. ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಐತಿ, ಆ ಚಾನಲ್ನಾಗೂ ಹಾಕ್ತಾರೆ ಅವರು. ನೆಕ್ಸ್ಟ್ ಇವನ್ನೆಲ್ಲನೂ ಹೂ ರೆಡಿ ಮಾಡೋದನ್ನು ಪ್ರತಿಯೊಂದನ್ನು ಅವರು ಕೇಳಾಕತ್ತಿದ್ರು. ಬರ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಆಮೇಲೆ ಪೇಂಟಿಂದ ಅದಕ್ಕೆ ಲೈಟಾಗಿ ಅದು ನೋಡಿರಿ, ನಿಮಗೆ ಗೊತ್ತಾಗ್ಬೋದು ಅವ್ರು ಯಾವ ಟೈಪ್. ಜಸ್ಟ್ ಫುಲ್ ಎಲ್ಲೂ ಬಳಾಕತ್ತಿಲ್ಲ ಅವ್ರ ಬಣ್ಣನ, ಜಸ್ಟ್ ಕುಂಚಾನ ಟಚ್ ಮಾಡಾಕತ್ತಾರ ಅಷ್ಟೆ. ಆ ಫ್ಲವರಿನ ಮೇನ್ ಪೆಟಲ್ಸ್ ಇರ್ತೈತಲ್ಲ, ಆ ಪ್ಲೇ ಪೆಟಲ್ಸ್ ಭಾಗಕ್ಕೆ ಜಸ್ಟ್ ಈ ಥರ ಟಚ್ ಮಾಡ್ದಂಗೆ ಮಾಡೋದು ಅಷ್ಟೆ. ಅದೊಂದು ಥರ ಮೆರಗ ಚೇಂಜ್ ಆಗಿಬಿಡ್ತೈತಿ ಫ್ಲವರಿಂದು. ಭಾಳ ಅಂದ್ರೆ ಭಾಳ ಮಸ್ತ್. ಇಷ್ಟಿಷ್ಟ್ರಾಗನ ಈ ಟೈಪ್ ವೆರೈಟಿಯಾಗಿ ಮಾಡ್ಕೋಬೋದಾ ಅನ್ನುವಂಥದ್ದು ನಮಗೆ ಐಡಿಯಾನೂ ಇರಲಿಲ್ಲ. ಇಲ್ಲಿ ಹೋಗಿ ಹೊಸತನಾನ ಅನ್ನುವಂಥದ್ದನ್ನು ಪ್ರತಿಯೊಂದನ್ನು ಕಲ್ತ್ವಿ ನಾವು. ಭಾಳ ಖುಷಿ ಅನ್ನಿಸ್ತಿತ್ತು ಮೇಡಮ್ ಅವ್ರ ಜೊತೆ ಇವನ್ನೆಲ್ಲ ಕಲಿಯೋ ಹೊತ್ನ್ಯಾಗ. ನೀವು ಒಂದು ಸ ಬೇಕಂದ್ರೆ ನೋಡಿಕೊಂಡು ನಿಮಗೂ ಇದ್ರ ಬಗ್ಗೆ ಇಷ್ಟ ಇತ್ತು ಅಂತಂದ್ರೆ ಇದನ್ನು ನಾವು ನಾವು ಈ ರೀತಿ ಎಲ್ಲ ಕಲ್ಕೋಬೇಕು ಅನ್ನುವಂಥದ್ದಿದ್ರೆ ನಿಮಗೂ ಇದನ್ನು ಕಲಿಯೋಕೆ ಸಾಧ್ಯ ಐತಿ. ನೀವು ನ ರೂಟ್ ಸೆಟ್ ಧಾರವಾಡ ಅಲ್ಲೇ ಹೋಗಿ ಇದ್ರದ್ದು ನೀವು ಕೇಳ್ಕೊಂಬಂದ್ರಿ ಅಂತಂದ್ರೆ ಇದ್ರ ಟ್ರೈನಿಂಗ್ ಮತ್ತೆ ಯಾವಾಗ ಇರ್ತೈತಿ ಏನು ಅನ್ನುವಂಥದ್ರದ್ದು ಅವ್ರು ಹೇಳ್ತಾರೆ. ಹೇಳಿ ನಿಮ್ಗೊಂದು ಕಡೆ ಒಂದು ಫಾರ್ಮ್ ಫಿಲಪ್ ಮಾಡಿಸ್ಕೊಂಡು ಅದು ಇದ್ದಾಗ ನಿಮ್ಗೆ ಫೋನ್ ನಂಬರ್ ಕೊಟ್ಟು ಬಂದ್ರಿ ಅಂತಂದ್ರೆ ಅದು ಅವರು ಹೇಳಿ ಕರೆಸ್ತಾರೆ ನಿಮ್ಮನ್ನು. ಹಂಗೆ ನೀವು ಈ ರೀತಿ ಇದೇ ರೀತಿ ಅಂತಲ್ಲ, ಬರೇ ನೀವು ಫ್ಲವರು ಬೊಕ್ಕೆ ಆಮೇಲೆ ಗೊಂಬೆ ಇದೇ ರೀತಿ ಅಷ್ಟೇ ಕಲ್ಕೋಬೇಕಪ್ಪ, ಬೇಡ ನಮ್ಗೆ ಅದ್ರಾಗ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ನಿಮ್ಗೆ ಆರಿ ವರ್ಕ್ ಮಾಡಬಹುದು, ಅದ್ರ ಜೊತೆಗೆ ಆ ಟೈಲ್ರಿಂಗ್ ಮಾಡಬಹುದು. ನೋಡಿರಿ ಲುಕ್ ಫಿನಿಶಿಂಗ್ ಹೆಂಗೆ ಬಂತದ ಫೋ ಇದು ಹೂವು. ಆಮೇಲೆ ಇದು ಒಂಥರ ಬಟ್ಟೆದ್ದು ಮಾಡಿಸಿದ್ರು ನಮ್ಗೆ. ಇದು ಸೇಮ್ ಭಾಳ ಅಂದ್ರೆ ಭಾಳ ಚಂದ ಅನ್ನಿಸ್ತು ಇದು. ಇವಾಗ ಆ ಫ್ಲವರ್ ಇನ್ನೊಂದು ಫ್ಲವರ್ ಏನಿತ್ತಲ್ಲ ಬ್ಲೂ ಕಲರಿಂದ ಅದನ್ನು ಮಾಡ್ಸಕತ್ತಾರ ಇವಾಗ. ಇದು ಕೂಡ ಡೂಪ್ಲೆಕ್ಸ್ ಪೇಪರ್ ಅಂಥೇಳಿ ಅದರದ್ದು ಈ ರೀತಿ ಕಟ್ ಮಾಡಿದ್ರೆ, ಕಟ್ ಮಾಡಿ ಟ್ವಿಸ್ಟ್ ಮಾಡಿ ಅದನ್ನು ಮ್ಯಾಗಿನ ಕಟ್ ಮಾಡಿದಂಥ ಪಾರ್ಟ್ನ ಟ್ವಿಸ್ಟ್ ಮಾಡಿ ಈ ರೀತಿ ರೋಸ್ ರೆಡಿ ಮಾಡಕತ್ತಾರ. ಆಮೇಲೆ ಏನು ಹೇಳತ್ತಿದ್ನಲ್ಲ ನಾನು, ರೂಟ್ ಸೆಟ್ಟಿಗೆ ಯಾವ ಟೈಪ್ ಹೋಗ್ಬೇಕಂತೇಳಿ, ಹೋಗಿ ನೀವು ಭೇಟಿಯಾಗಿ ಅಲ್ಲೇ ನಿಮ್ಮ ಹೆಸರು ಬರೆಸಿ ಅಥವಾ ಫೋನ್ ನಂಬರ್ ಕೊಟ್ಟು ಅದೊಂದು ಫಾರ್ಮ್ ಕೊಡ್ತಾರೆ, ಅದನ್ನೆಲ್ಲ ರೆಡಿ ಮಾಡಿ ಮಾಡಿ ಬಂದ್ರಿ ಅಂತಂದ್ರೆ ನಿಮ್ಗೆ ಯಾವ ಯಾವುದ್ರಾಗ ಇಂಟ್ರೆಸ್ಟ್ ಇರ್ತೈತಲ್ಲ, ಮೊಬೈಲ್ ರಿಪೇರಿ ಆಗಲಿ, ಆಮೇಲೆ ಕಂಪ್ಯೂಟ್ರ್ ತರಬೇತಿದು ಇರ್ತೈತಿ, ಆಮೇಲೆ ಟೈಲ್ರಿಂಗ್ ಇರ್ತೈತಿ, ಈ ರೀತಿ ಬೊಕ್ಕೆ ಗೊಂಬೆ ತರಬೇತಿ, ಅವು ಹಲವಾರು ಥರ ಇರ್ತಾವೆ, ಆರಿ ವರ್ಕ್ ಇರ್ತಾವೆ, ಪ್ರತಿಯೊಂದು ಇರ್ತಾವೆ. ನಿಮಗೆ ಯಾವ ರೀತಿ ನಿಮಗೆ ಯಾವುದ್ರಾಗ ಇಂಟ್ರೆಸ್ಟ್ ಅದಿರ ಇಂಟ್ರೆಸ್ಟೆಡ್ ಅದಿರಲ್ಲ ಅದನ್ನು ನೀ ಅಲ್ಲಿ ಹೋಗಿ ನೀವು ಹೇಳಿ ಈ ರೀತಿ ಟ್ರೈನಿಂಗ್ ಇದ್ದಾಗ ನಾವು ಬರ್ತೇವೆ ಅಂತ ಹೇಳಿದ್ರೆ ಅವರು ಕರ್ಕೋತಾರೆ. ಅಥವಾ ನಿಮ್ಗೆ ಅಲ್ಲಿ ಹೋಗೋಕೆ ಆಗಂಗಿಲ್ಲಪ್ಪ ಅಂದ್ರೆ ನಿಮ್ಮ ಊರಾಗ ಸಂಘಗಳಿರ್ತಾವಲ್ಲ, ಸಂಜೀವಿನಿ ಸಂಘ ಇರ್ತಾವೆ ಅಥವಾ ಧರ್ಮಸ್ಥಳ ಸಂಘ ಇರ್ತಾವೆ, ಆ ಸಂಘಗಳಿಗೆ ನೀವು ಇನ್ಫಾರ್ಮ್ ಮಾಡಿದ್ರೆ ನಾವು ಇಂಥಲ್ಲಿ ಹೋಕ್ಕೇವಿ, ನಮ್ಗೆ ಬಂದಾಗ ಹೇಳ್ರಿ ಅಂತಂದ್ರೆ ಅವ್ರು ಹೇಳ್ತಾರೆ. ಸಂಘದ ಅಧ್ಯಕ್ಷರು ಎಲ್ಲ ಇರ್ತಾರಲ್ಲ, ಆಮೇಲೆ ಕೃಷಿ ಸಖಿ, ಪಶು ಸಖಿ, ಬ್ಯಾಂಕ್ ಸಖಿ ಅಂತೆಲ್ಲ ಇರ್ತಾರಲ್ಲ, ಅವ್ರಿಗೆ ಹೇಳಿದ್ರು ಇದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ನೀವು ಒಂದು ಸರಿ ಹೋಗಿರಿ, ಹೋಗಿ ಇದನ್ನು ಕಲ್ತ್ಕೊಂಡು ನೀವು ಇದ್ರದ್ದು ಸದುಪಯೋಗ ಪಡ್ಕೋರಿ. ನೆಕ್ಸ್ಟ್ ಫ್ಲವರ್ ನೋಡಿರಿ, ಇದೊಂಥರ ರೆಡಿ ಆಯ್ತು. ಇದ್ರದ್ದು ಒಂಥರ ಬೊಕ್ಕೆ ಮಾಡ್ಸ್ಯಾರ ನಮಗೆ. ಈ ಹೂವಿಂದ ಒಂಥರ ಬೊಕ್ಕೆ, ಆಮೇಲೆ ಆಲ್ರೆಡಿ ಆಗಲ್ಲೇ ಒಂದು ಸ ಒಂದು ಚೆಂಡು ಹೂವಿನ ಥರ ಮಾಡಿಸಿದ್ರಲ್ಲ ಅದ್ರದ್ದು ಒಂದು ಸಪ್ರೇಟ್ ಬೊಕ್ಕೆ. ಬೊಕ್ಕೆ ಐಟಮ್ಸ್ ಎಲ್ಲ ಇಷ್ಟೊಂದು ಮಸ್ತಾಗಿದ್ದು ಫ್ರೆಂಡ್ಸ್. ನನಗೆ ಬೊಕ್ಕೆ ನೋಡಿದ್ರನ ಹೌದಪ್ಪ ಇದು ಭಾರಿ ಅನ್ಸಿದ್ದು. ಎಷ್ಟಾದರೂ ಕೊಟ್ಟು ತೊಗೊಂಡು ಹೋಕಾರ ಬೇಕಾದಂಗೆ. ಅದಕ್ಕೆ ಮಿನಿಮಮ್ ಏನಿಲ್ಲ ಅಂದರೂ ಮುನ್ನೂರು ರೂಪಾಯಿ, ನಾಲ್ಕುನೂರು ರೂಪಾಯಿ, ಐದುನೂರು ರೂಪಾಯಿ, ಆರುನೂರು ರೂಪಾಯಿ, ಎಂಟುನೂರು ಮಟನೂ ಹೇಳಿದ್ರು ಮೇಡಮ್. ಯಾವ ಟೈಪ್ ಬೊಕ್ಕೆ ಮಾಡ್ಸಾರಲ್ಲ ಅದ್ರ ತಕ್ಕಂಗೆ ರೊಕ್ಕ. ಭಾರಿ ಅಂದ್ರೆ ಭಾರಿ ಆಗಿದ್ವು. ಅದ್ರಾಗ ಹೇಳ್ಕೊಡೋಕೆ ಮೇಡಮ್ನು ಅಷ್ಟೊಂದು ಮಸ್ತ್ ಇದ್ರು, ಅಂದ್ರೆ ಅಷ್ಟು ಚೆನ್ನಾಗೇ ಹೇಳ್ಕೊಟ್ರು. ನಮ್ಮ ಭಾಷೆ ಅವರಿಗೆ ಚೇಂಜ್ ಅನ್ನಿಸ್ಬೋದು ಈ ವಿಡಿಯೋ ನೋಡೋ ಹೊತ್ನ್ಯಾಗ. ಅಂದ್ರೆ ಮಸ್ತ ಇದ್ರು ಅಂತಂದ್ರೆ ಭಾರಿ ಚಂದ ಹೇಳ್ಕೊಟ್ರು ಅನ್ನುವಂಥದ್ದು. ಯಾವುದು ಫಿನಿಶಿಂಗ್ ಕರೆಕ್ಟಾಗಿ ಬರೋ ಮಟ್ಟ ಅವರು ಬಿಡ್ತಿರ್ಲಿಲ್ಲ. ವಾಪಸ್ ಬಿಚ್ಚಿರಿ ಆಮೇಲೆ ಮಾಡಿರಿ, ಬಿಚ್ಚಿರಿ ಆಮೇಲೆ ಮಾಡಿರಿ ಅಂತ ಪ್ರತಿಯೊಂದೂ ಕರೆಕ್ಟಾಗೆ ಹೇಳ್ಕೊಟ್ರು ನಮ್ಗೆ. ಇರಲಿ ಬಿಡು, ನಮಗೇನು ಅವ್ರು ಕಲ್ಕೊಳ್ಳೋರು ನಾ ಎಷ್ಟಂತ ಹೇಳ್ಬೇಕು ಅನ್ನುವಂಥದ್ದು ಒಂದು ದಿನಾನೂ ಮಾಡಲಿಲ್ಲ ಅವರು. ಪ್ರತಿಯೊಂದನ್ನು ಬಿಚ್ಚಿರಿ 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 ಅಂತಂದು ಬಿಚ್ಸೋದು ಮತ್ತು ಫಿನಿಶಿಂಗ್ ಕರೆಕ್ಟಾಗಿ. ಯಾಕಂದ್ರೆ ನಾ ಅವರು ಹೇಳೋದು ತಪ್ಪಂತ ಹೇಳಾಕತ್ತಿಲ್ಲ ನಾನು, ಅವ್ರು ಹೇಳೋದ್ರಿಂದನ ನಮಗೆ ಕರೆಕ್ಟಾಗಿರುವಂತಹ ಮಾರ್ಗದರ್ಶನ ಸಿಗ್ತತಿ. ಆಮೇಲೆ ನಾವು ಪ್ರತಿಯೊಂದನ್ನು ನೀಟಾಗಿ ಕಲ್ಕೋಬಹುದು. ಹಂಗೆ ಇದು ರೆಡಿ ಆಯ್ತು ನೋಡ್ರಿ. ಅದಾಗಿಂದ ನೆಕ್ಸ್ಟ್ ಅದಕ್ಕೆ ಪೆಟಲ್ಸ್ ರೆಡಿ ಮಾಡಾಕತ್ತಿದ್ರು. ಇದು ಕೂಡ ಅದೇ ಬಟ್ಟೆನೇ ಈಜಿದ್ರೆ ಸ್ವಲ್ಪ ಅಗ್ಲಾಗ್ಬಿಡ್ತತಿ, ಇದು ಭಾರಿ ಚಂದ ಇತ್ತದ. ಇದ್ರಲಿಂದನ ಇದಕ್ಕೆ ಎಲೆ ಮಾಡಾತ್ತಾರ ನೋಡ್ರಿ ಈಗ.
ಡೂಪ್ಲೆಕ್ಸ್ ಪೇಪರ್ನಾಗ ಎರಡು ಥರದ ಹೂವು ಹೇಳ್ಕೊಟ್ರು. ಒಂದು ಚೆಂಡು ಹೂ ಥರ, ಇನ್ನೊಂದು ಅದು ಬ್ಲೂ ಕಲರ್ ಐತೆ ನೋಡ್ರಿ, ಆ ಹೂ ಥರ. ಇವಾಗ ಏನು ಹೇಳ್ಕೊಡತ್ತಾರಪ್ಪ ಅಂತಂದ್ರೆ, ಇವಾಗ ಆ ಸ್ಪಾಂಜ್ ಸ್ಪಾಂಜ್ಲಿಂದನೂ ಹೂರಿ ಹೂವನ್ನ ಯಾವ ರೀತಿ ರೆಡಿ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ಕೊಡತ್ತಾರ. ಒಂದಷ್ಟು ಕಟ್ ಮಾಡಿಸಿ ಇಡುವರವರು ಕಟ್ ಮಾಡಿಸಿ ಒಂದು ಡೆಮೋ ತೋರಿಸಿ ನಮಗೆ ನಮ್ಗೆ ನಮ್ಮ ಕಡೆಯಿಂದನ ಆಮೇಲೆ ಮಾಡೋಕೆ ಶುರು ಮಾಡಿಸ್ತಿದ್ರು. ಈಗ ಇದನ್ನು ಸ್ಪಾಂಜನ್ನ ಈ ರೀತಿ ಮೂರು ಥರ ಮಡಿಕೆ ಮಾಡಿಕೊಂಡು ಒಂದು ಮೂರು ಪದರನ್ನ ನಾವು ಬೆರಳಲ್ಲೇ ಹಿಡ್ಕೊಂಡು ಒಂದು ಪದರನ್ಯಾಗಷ್ಟೇ ಈ ರೀತಿ ಹತ್ತಿ ತುಂಬೋದು ಹೇಳ್ಕೊಡತ್ತಾರ ನೋಡ್ರಿ. ಈ ಹತ್ತಿ ತುಂಬಿಂದ ನೆಕ್ಸ್ಟ್ ಇದೊಂದು ಒಂಥರ ಬ್ಯೂಟಿಫುಲ್ ಆಗಿರುವಂಥ ಮೊಗ್ಗು ಮೊಗ್ಗು ರೆಡಿ ಆಕತಿ. ಈ ಗುಲಾಬಿ ಹೂವು ಇನ್ನೂ ಅರಳದೇ ಇರುವಾಗ, ಇನ್ನೂ ಎಲೆ ಅದೇನು ಪೆಟಲ್ಸ್ ಅಗ್ಲಾಗದೇ ಇರೋ ಹೊತ್ನ್ಯಾಗ ಇನ್ನೂ ಮೊಗ್ಗು ಇರ್ತೈತಲ್ಲ, ಆ ಟೈಪ್ ಮೊಗ್ಗಿದು ಇದಂಥದ್ದು ಭಾಳ ಅಂದ್ರೆ ಭಾಳ. ಇದಕ್ಕೆ ಇವನ್ನೆಲ್ಲ ರೆಡಿ ಮಾಡಿಂದ ಪೇಂಟ್ ಕೊಟ್ರು ಮೇಡಮ್ಮರು. ಅವಾಗ ಇದು ಹೌದಪ್ಪ ಮೊಗ್ಗು ಅನ್ನೋ ಥರ ಹೂ ರೆಡಿ ಆತು. ಮೇನ್ ಇದಕ್ಕೆ ಆವಾಗ ಗಮ್ ಹಾಕಿದ್ರಲ್ಲ, ಗಮ್ ಹಾಕಿಂದ ಕಾಟನ್ ಹಾಕಿ ಗಮ್ ಹಾಕಿದ್ರು. ಗಮ್ ಹಾಕಿಂದ ಇವಾಗ ಒಂಥರ ಇದು ಕಡ್ಡಿ ಇಡಾತ್ತಾರ ನೋಡ್ರಿ. ಇವು ಹೊಸ ಮಾರ್ಕೆಟ್ನ್ಯಾಗ ರೆಡಿನೂ ಸಿಗ್ತಾವು. ಆದ್ರೆ ಮನ್ಯಾಗ ಅದು ತರಕಾಗ್ಲಿಲ್ಲಪ್ಪ ಅಂದ್ರೆ ಮನ್ಯಾಗ ಪೊರ್ಕೆ ಕಡ್ಡಿ ಇರ್ತಾವಲ್ಲ, ಹಂಗೆ ಅಂಗಳ ಕಸ ಹೊಡಿಯೋಂಥವು ಪೊರ್ಕೆ ಕಡ್ಡಿ ಸಿಗ್ತಾವು. ಇಲ್ಲ ಕಸ್ಬರ್ಗಿ ಒಳಗೆ ಮನ್ಯಾಗ ಕಸ ಹೊಡ್ಯಾಕಂಥೇಳಿ ಕಸಬರ್ಗಿ ಒಳಗೂ ಈ ಥರ ಕಡ್ಡಿ ಇರ್ತಾವೆ, ಅದ್ರಲ್ಲೇನು ನಾವು ಮಾಡಬಹುದು. ಇವಾಗ ನಾವು ಮಾರ್ಕೆಟಿಂದ ತಂದಂಥ ಕಡ್ಡಿದು ಮಾಡಾಕತ್ತಾರ ಮೇಡಮರು. ಒಂದಷ್ಟು ಫ್ಲವರ್ನ ನಾವು ಪೊರ್ಕೆ ಕಡ್ಡಿಯಿಂದನೂ ಮಾಡಿದ್ದು ತೋರ್ಸ್ಯಾರ. ಅಂದ್ರೆ ಯಾವುದನ್ನು ವೇಸ್ಟ್ ಮಾಡಬಾರ್ದು, ಆದಷ್ಟು ಖರ್ಚು ನಮಗೆ ಎಲ್ಲಿ ಕಡ್ಮೆ ಬರ್ತೈತಲ್ಲ ಅದನ್ನು ನಮಗೆ ನಾವು ತಯಾರು ಮಾಡ್ಕೋಬೇಕು ಅನ್ನುವಂಥದ್ದನ್ನು ಹೇಳಿದ್ರು ನಮ್ಗೆ ಇದ್ರೊಳಗೆ. ನೆಕ್ಸ್ಟ್ ಒಂದು ಮೊಗ್ಗು ರೆಡಿ ಆಯ್ತು ನೋಡ್ರಿ. ಇವಾಗ ಅದಕ್ಕೆ ಇನ್ನೊಂದು ಪದರನ ಯಾವ ರೀತಿ ರೆಡಿ ಮಾಡೋದು ಅನ್ನುವಂಥದ್ದನ್ನು ತೋರ್ಸತ್ತಾರ. ಅಂದ್ರೆ ಇನ್ನೂ ಈ ಮೊಗ್ಗು ಪೂರ್ತಿ ಆಗಿಲ್ಲ, ಅದನ್ನು ಈ ಇನ್ನೊಂದು ಈ ಪದರ ಏನು ಕೈಯಾಗ ಇಟ್ಕೊಂಡಾರಲ್ಲ ಆ ಪದರ ಒಂದು ಜೋಡಿಸಿದ್ರೆ ಈ ಮೊಗ್ಗು ರೆಡಿ ಆಗ್ತೈತಿ. ಸೂಪರ್ ಆಗಿರುವಂಥ ಬ್ಯೂಟಿಫುಲ್ ಆಗಿರುವಂಥ ಒಂದು ಮೊಗ್ಗು ರೆಡಿ ಆತು. ಸೂಪರಾಗಿ ಕಾಣ್ಸಾತತ್ತಲ್ಲ ಮೊಗ್ಗು. ನೋಡಿರಿ ಈ ರೀತಿ ಅದನ್ನು ಜಾಯಿಂಟ್ ಮಾಡಿ ಮ್ಯಾಲೂ ಅಲ್ಲ ಕೆಳಗೂ ಅಲ್ಲ ಮಧ್ಯಕ್ಕೆ ಸಮಾನಾಗಿ ಈ ರೀತಿ ಬರಬೇಕು ಅನ್ನುವಂಥದ್ದನ್ನು ತೋರಿಸಿದ್ರು ಮೇಡಮರು. ಹಂಗೆ ಇಟ್ಕೋಬೇಕು ಇನ್ನೊಂದು ಪೆಟಲ್ಸ್ ಹಚ್ಚು ಹೊತ್ನ್ಯಾಗ ಅಂಥೇಳಿ ಇಟ್ಕೊಂಡು ನೆಕ್ಸ್ಟ್ ಇವಾಗ ಅದನ್ನು ಮಾಡಿಸ್ತಾರೆ ನೋಡಿ. ಪ್ರತಿಯೊಂದನ್ನು ಕ್ಲಿಯರಾಗಿ ಹೇಳುವಾರವರು.
ಒಂಥರ ಏನೋ ಕಾಟಾಚಾರಕ್ಕೆ ಹೇಳಬೇಕು, ಬೇಕಾದ್ರೆ ಕಲ್ಕೊಳ್ಳಿ, ಬೇಡ ಅಂದ್ರೆ ಬಿಡಲಿ, ನನಗೇನು ಅನ್ನುವಂಥದ್ದು ಒಂದು ದಿನಾನೂ ಮಾಡಲಿಲ್ಲ. ಕ್ಲಿಯರಾಗಿ ಭಾಳ ಚಂದ ಹೇಳ್ಕೊಟ್ರು. ನಾವು ಒಂದಷ್ಟಷ್ಟು ಮಿಸ್ಟೇಕ್ ಮಾಡ್ತಿದ್ವಿ. ಇಷ್ಟೆಲ್ಲ ಇದ್ರಿಗೆ ಕುಂತು ನೋಡೇವಿ ಅಂದ್ರೂ ಮಾಡೋ ಹೊತ್ನ್ಯಾಗ ಏನೋ ಒಂದು ಹೆಚ್ಚು ಕಮ್ಮಿ ಮಾಡ್ತಿದ್ರೆ ಆ ಟೈಮ್ನಾಗ ಮೇಡಮ್ಮರು ಬಿಚ್ಚಿರಿ ಅದನ್ನು ಸರಿಯಾಗಿಲ್ಲ, ಬಿಚ್ಚಿರಿ ಅದನ್ನು ಸರಿಯಾಗಿಲ್ಲ ಅಂಥೇಳಿ ಬಿಚ್ಚಿಸಿ ನಮ್ಗೆ ಇದನ್ನ ಮಾಡ್ಕೊ ರೆಡಿ ಮಾಡಿಕೊಡುವಾರ. ಇವಾಗ ಇದು ಗಂಟು ಹಾಕಿದ್ರು ನೋಡಿರಿ. ನೆಕ್ಸ್ಟ್ ಒಂದು ದಾರ ಸುತ್ತಿ ಒಂದೆರಡು ಗಂಟು ಹಾಕಿದ್ರು. ಗಂಟು ಹಾಕಿ ನೆಕ್ಸ್ಟ್ ಇದಕ್ಕೆ ಕೆಳಗೆ ಒಂದಷ್ಟು ಎಲೆ ಟೈಪ್ ಕಟ್ ಮಾಡಿಟ್ಟಾರ. ಅದನ್ನು ಹಚ್ಚಿ ಲಾಸ್ಟ್ ಗಮ್ ಟೇಪ್ ಸುತ್ತಿಬಿಟ್ರು ಅಂತಂದ್ರೆ ಇದು ಒಂಥರ ರೋಸ್ ರೆಡಿ ಆತು. ಈ ರೀತಿ ಕಟ್ಟಿದ್ರು ನೋಡ್ರಿ ಮೂರು ಎಲೆ ಥರ. ಇವು ಒಂದೊಂದು ರೋಸು ಒಂದೊಂದು ಹೂವು ಎಷ್ಟೊಂದು ಮಸ್ತ್ ಕಾಣ್ತಿದ್ವು ಅಂತಂದ್ರೆ ಎಷ್ಟು ಹೇಳ್ತೀರಿ ಎಷ್ಟು ಹೇಳ್ತೀರಿ ಅಂತ ಅನ್ಬೋದು ನೀವು ನಮಗೆ. ನನಗೆ ಹೇಳೋ ಹೊತ್ನ್ಯಾಗ ಈಗ ನಮ್ಗೆ ಬರೇ ಮಸ್ತಾಗಿದ್ದು ಮಸ್ತಾಗಿದ್ದು ಅದನ್ನ ಕೇಳೋದಾತಂತ ಹೇಳಿ. ಆದ್ರೆ ರಿಯಲ್ಲಾಗಿ ನೀವು ಹೋದ್ರಿ ಅಂತಂದ್ರೆ ನಿಮಗೂ ಹಂಗೆ ಅನ್ನಿಸ್ತತಿ. ನೀವು ಒಂದ್ಸರಿ ಹೋಗಿ ಯಾವ ರೀತಿ ಐತಿ ಅನ್ನುವಂಥದ್ದು ಟ್ರೈನಿಂಗ್ ಅನ್ನುವಂಥದ್ದನ್ನು ಇದ್ರದ್ದು ಅನುಭವ ಪಡ್ಕೋರಿ. ಫ್ಲವರ್ಗೆ ಪೇಂಟ್ ಹಚ್ಚಿದ್ದಾತು. ಪೇಂಟ್ ಹಚ್ಚಿದ್ದಾಗಿಂದ ಈಗ ಗ್ರೀನ್ ಗಮ್ ಟೇಪ್ ಸುತ್ತಾತಾರ ನೋಡ್ರಿ. ಗ್ರೀನ್ ಗಮ್ ಅಂದ್ರೆ ನಾರ್ಮಲ್ ಗಮ್ ಟೇಪ್ ಅಲ್ಲ ಇದು, ಇದು ಕಲರ್ ಗ್ರೀನ್ ಇರ್ತತಿ. ಗ್ರೀನ್ ಗಮ್ ಟೇಪ್ ಹಚ್ಚೋದ್ರಿಂದ ಕೆಳಗೆ ಫ್ಲವರಿಂದು ತುಂಬು ಅಂದ್ರೆ ಕೆಳಗಡೆ ಕಡ್ಡಿ ಇರ್ತತಲ್ಲ ಫ್ಲವರ್ ಕೆಳಗೆ, ಆ ಕಡ್ಡಿ ಕಲರ್ ಸೇಮ್ ಕಾಣಿಸ್ತತಿ. ಇವಾಗ ಇದು ರೆಡಿ ಆತು ನೋಡ್ರಿ, ಎಷ್ಟೊಂದು ಮಸ್ತ್ ಆಗೈತಿ. ಆಮೇಲೆ ಪಿಂಕ್ ಕಲರಿಂದ ಆಮೇಲೆ ಯೆಲ್ಲೋ ಕಲರಿಂದ ಎರಡು ಥರ ಎರಡು ಕಲರಿನೂ ಮೊಗ್ಗು ಮಾಡಿಸಿದ್ರಿ ಅವನ್ನ. ಅದು ಸ್ಪಾಂಜ್ ಬಟ್ಟೆಯಿಂದ, ಸ್ಪಾಂಜ್ ಬಟ್ಟೆನೋ ಸ್ಪಾಂಜಿಂದ
ಮತ್ತೆ ಹಿಂಗೆ ಹಿಂಗೆ ತಿರುಗಿ ತಿರ್ಸ್ಬೇಡಿ.
ಈಗ ರೆಡಿ ಆದ ನೋಡ್ರಿ ಇವು.
ನೀವು ಹನ್ನೊಂದು ಗಂಟೆ ಬರ್ತಾ ಇಲ್ಲ ಎಲ್ಲಿ? ನೀವು ದುಡ್ಡು ತೆಗಿಯೋದ ಅಥವಾ ದುಡ್ಡು ಹಾಕೋದ?
ದುಡ್ಡು ತೆಗೆಯೋದು.
ರೊಕ್ಕ ಆಯ್ತಾ? ಬ್ಯಾಗ್ ಬೇಕಾ?
ಬ್ಯಾಡ್ರಿ ಮೇಡಮ್, ಅಷ್ಟೇನು ಜಾಸ್ತಿ ಇಲ್ಲ, ಕ್ಯೂ ಜಾಸ್ತಿ ಐತಿ.
ಅಂತಂತೆ ಅಂತಂತೆ
ತಿರ್ಗಿಸ್ಬಾರ್ದು.
ಆಮೇಲೆ ಪ್ಯಾನ್ ಕಾರ್ಡ್ ಬೇಕೈತ್ರಿ, ನಾವು ಪ್ಯಾನ್ ಕಾರ್ಡ್ Thank you.
ಅಂತ ಅಂತಿಲ್ಲ ಅದು ಬೇಡ, ಅದಕ್ಕೆ ಒಂದೇ ಹಚ್ಬೇಕು, ಒಂದೇ ಕಡೆ.
ಎರಡು ಬಿಡಿಸ್ಬೇಕಂತ. ಮೇಡಮ್, ಇಷ್ಟ ಸಾಕ್ರಿ, ಇನ್ನೂ ಸ್ವಲ್ಪ
ಈಗ ಮಾಡಿದವ್ರು ನೋಡಿ,
ಲಕ್ಷ್ಮಿ
ಮೇಡಮ್ ರೀ,
ಈಗ ಮಾಡಿದ್ರು
ಲಕ್ಷ್ಮಿ ಹಿಡ್ಕೊ.
ಮೇಡಮ್ ರೀ, ಏ ಸುನೀತಾ,
ಸುತ್ತಬಾರ್ದು.
ಮೇಡಮ್ ರೀ.
ಇಡಿ ಎಲ್ಲ ಹೆಚ್ಚು ಆಯ್ತು.
ಹಾಂ, ಅಷ್ಟರ ಮಾಡಿರಿ, ಸುಳ್ಳಕ್ಕೆ ಬಂದ್ಬಿಡ್ರಿ.
ನಾವು ಸುಳ್ಳು ಸುಳ್ಳು ಹಾಕೊಂಡು
ಫ್ರೆಂಡ್ಸ್, ಟೈಮ್ ಆಲ್ರೆಡಿ ಒಂಬತ್ತುವರೆ ಆಗೈತಿ, ಒಂಬತ್ತು ನಲ್ವತ್ತು ಆಯ್ತು. ನಾವು ಸಂಜೆ ಮುಂದೆ ತರಬೇತಿ ಕೇಂದ್ರದಿಂದ ಹೆಚ್ಚು ಕಮ್ಮಿ ಐದೂವರೆ ಆಗಿತ್ತು ಬಂದಾಗ. ಅಂದ್ರೆ ಅಲ್ಲಿಂದ ಮುಗಿಸ್ಕೊಂಡು ಬರುವಷ್ಟೊತ್ತಿಗೆ ಒಮ್ ಐದೂವರೆ ಎಲ್ಲ ಆಯಿತು. ಅಲ್ಲಿಂದ ಊರಿಗೆ ಬರ್ಬೇಕಂದ್ರೆ ಬರೋಬ್ಬರಿ ಎಂಟು ಗಂಟೆ ಆಗೈತಿ. ಎಂಟು ಗಂಟೆಯಿಂದ ಬಂದ ಕೂಡಲೇ ಏನಿಲ್ಲ, ಸೀದಾ ಅಡುಗೆ ಮನೆ ಕೆಲಸ, ಕೈ ಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ಬಂದು ನಮ್ಮ ಮನೆಯವ್ರು ಸ್ವಲ್ಪ ಟೀ ಬಿಸಿ ಮಾಡಿಕೊಟ್ರು, ರೆಡಿ ಮಾಡಿ ಇಟ್ಟಿದ್ರು, ಅದನ್ನ ಸ್ವಲ್ಪ ಬಿಸಿ ಮಾಡಿಕೊಟ್ರು. ಕುಡಿದು ಚಪಾತಿ ಹಿಟ್ಟು ನಾದಿ ಚಪಾತಿ ಮಾಡಿ ಪಲ್ಯ ಮಾಡಿದೆ. ಅದಕ್ಕೆ ರೈಸ್ ಬೆಳಗ್ಗೆ ಮಾಡಿದ್ದಿತ್ತು, ಹೀಗಾಗಿ ಚಪಾತಿ ಪಲ್ಯ ಅಷ್ಟು ಮಾಡ್ಕೊಂಡು ಮೂರು ಜನ ನಮ್ಮ ನವಿ, ನಮ್ಮ ಮನೆಯವರು, ನಾನು ಊಟ ಮಾಡಿದ್ವಿ. ಊಟ ಮಾಡಿ ಇವಾಗ ಒಂಬತ್ತುವರೆ ಆಯ್ತು. ಬಾಂಡೆದು ಎಲ್ಲ ತಿಕ್ಕಿದೆ, ಅಡುಗೆ ಮನೆ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡೀನಿ. ಇನ್ನೊಂದು ಸ್ವಲ್ಪ ಕಸ ಹೊಡೆದು ನೆಲ ಒರೆಸ್ಬಿಡ್ತಾರೆ. ಅಂದ್ರೆ ಬೆಳಗ್ಗೆ ಹೆಂಗೆ ದೌಡ್ ಎದ್ರೂ ನೆಲ ಒರ್ಸಕ್ಕೆ ಒರೆಸೋಷ್ಟೊತ್ತಿಗೆ ಅಂದ್ರೆ ಹೋಗುವಷ್ಟೊತ್ತಿಗೆ ಟೈಮ್ ಭಾಳ ಆಕೈತಿ. ಹೀಗಾಗಿ ಫಸ್ಟ್ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಆತು. ರಾತ್ರಿ ಸ್ವಲ್ಪ ನೆಲ ಒರೆಸೋದೆಲ್ಲ ಮುಗಿಸ್ಕೊಂಡ್ಬಿಟ್ರೆ ಆತು ಮುಗಿಸ್ಕೊಂಡ್ಬಿಟ್ರೆ ಬೆಳಗ್ಗೆ ಈಸಿ ಆಕೈತಿ. ಫಸ್ಟ್ ಎದ್ದು ಸ್ವಲ್ಪ ಮನೆ ಕಸ ಹೊಡೆದು ಅಂಗಳ ಬಾಗ್ಲ ಅವಕ್ಕೆಲ್ಲ ಕಸ ನೀರು ಹಾಕೋದು, ಪೂಜೆ ಎಲ್ಲ ಮುಗಿಸ್ಕೊಂಡು ಜಳಕ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡಬೇಕಲ್ಲ ಮತ್ತು ನಾಳೆ ಅವ್ರಿಗೆ ಅಡುಗೆ ಎಲ್ಲ ಮಾಡಿ ಮುಗಿಸಿ ನನ್ನ ಮನೆ ಮತ್ತು ಸಣ್ಣ ಪುಟ್ಟ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ನಾ ರೆಡಿಯಾಗಿ ಎಂಟು ಗಂಟೆ ಅಷ್ಟೊತ್ತಿಗೆ ಮತ್ತೆ ಹೊರಡ್ಬೇಕು. ಇದಿನ್ನೂ ಬುಧವಾರ ಮಠ ಐತಿ, ಹೆಚ್ಚು ಕಮ್ಮಿ ಇವತ್ತು ಶುಕ್ರವಾರ, ಇನ್ನು ಬುಧವಾರ ಮಠ ಐತಿ, ಇನ್ನೂ ಒಂದು ಐದು ನಾಲ್ಕೈದು ದಿನ ಐತಿ. ಹಿಂಗಾಗಿ ಇನ್ನೂ ಎಷ್ಟೆಷ್ಟು ಇಷ್ಟು ದಿನದ ಮಟನೂ ಟ್ರೈನಿಂಗ್ ಐತಿ. ಕೊನೆ ದಿವಸದಿಂದ ವಿಡಿಯೋ ಅಂದ್ರೆ ಮಾಡಲಿಲ್ಲ, ಆಲ್ರೆಡಿ ನಾ ಬಿಟ್ಬಿಟ್ಟಿದ್ನಲ್ಲ ವಿಡಿಯೋನ. ಇವತ್ತು ಅವರು ಅಲ್ಲಿದ್ದವ್ರು ಎಲ್ಲರೂ ಇಲ್ಲರಿ ಮಾಡ್ಬೇಕಿಲ್ಲ ನೀವು ವಿಡಿಯೋ ಇಲ್ಲಿದ್ದಿದ್ದೆಲ್ಲ ಅಂತ ಹೇಳಕತ್ರ ಅವರ ಪ್ರಚೋದನೆಯಿಂದನ ನಾನು ಇವತ್ತಿನ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು. ನೋಡೋಣ ಇದು ಹೆಂಗೆ ಕತೆ ಅನ್ನೋದು. ಇದು ನಾವು ಹೋಗಾತ ಹೋಗಾತಿದ್ದು ಧಾರವಾಡ ಗಾ ಧಾರವಾಡದಾಗ ಗಾಂಧಿನಗರ್ನಾಗಿರುವಂಥ ರೂಡ್ ಸೆಟ್ನಾಗೆ, ರೂಟ್ ಸೆಟ್ ಧಾರವಾಡ ಅಂತೇಳಿ ಅಲ್ಲಿ ಹೋಗಿ ಹೊರಟೇವಿ ಟ್ರೈನಿಂಗಿಗೆ. ಬೊಂಬೆ ತಯಾರಿಕಾ ಟ್ರೈನಿಂಗ್ ನೋಡ್ಬೋದು ನೀವು, ಎಷ್ಟೊಂದು ಮಸ್ತ್ ಮಸ್ತ್ ಆಗ್ಯಾವ ಡಾಲ್ಗಳಂತಂದ್ರೆ ನಾವೇ ತೊಗೊಂಬಿಡ್ಲಿ ಅನ್ನೋ ಅಷ್ಟು ಅನ್ನೋ ಥರ ಒಂದ್ರಕ್ಕಿಂತ ಒಂದು ಚಂದ ಆಗ್ಯಾವ. ಹಂಗೆ ಇವತ್ತು ರೋಸ್ ಅಂದ್ರೆ ಬೊಕ್ಕೆ ತಯಾರಿಕಾದ್ದು ಹೇಳ್ಕೊಟ್ರು. ಬೊಕ್ಕೆ ತಯಾರಿಕೆ ಪೂರ್ತಿ ಅಲ್ಲ, ಅದ್ರಾಗ ರೋಸ್ ಹೆಂಗೆ ಮಾಡಬೇಕು, ಯಾವ ರೀತಿ ಬಟ್ಟೆ, ಯಾವ ರೀತಿ ಹೂವು, ಅದು ನೋಡಿದ್ರಲ್ಲ ನೀವು, ಅಷ್ಟು ಥರದ್ದು ಹೂವು ಮಾಡಿಸ್ಯಾರ. ಮಾಡಿಸಿ ನಾಳೆ ಬೊಕ್ಕೆ ರೆಡಿ ಆಗ್ತೈತಿ ಇನ್ನು. ಫ್ರೆಂಡ್ಸ್, ಆಲ್ಮೋಸ್ಟ್ ಟೈಮ್ ಅಂತೂ ಒಂಬತ್ತು ನಲ್ವತ್ತಾಗೈತಿ. ಇನ್ನು ಕಸ ಹೊಡೆದು ನೆಲ ಒರೆಸ್ಬೇಕು. ನಾನು ನಿಮಗೆ ನಾಳೆ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿ ಮಟ ಎಲ್ಲರೂ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲ್ಲ, ಪ್ಲೀಸ್ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೆಚ್ಚು ಹೆಚ್ಚು ವೀಡಿಯೋಸ್ ವ್ಯೂಸ್ ಆಗಲಿ, ವಿಡಿಯೋ ಹೆಚ್ಚು ಹೆಚ್ಚು ವ್ಯೂಸ್ ಆಗಲಿ, ಹಂಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲನೂ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಫ್ರೆಂಡ್ಸ್, ನಾಳೆ ವಿಡಿಯೋದಾಗ ಸಿಗ್ತೇನೆ. ಬಾಯ್.